ಸಾಮಾನ್ಯವಾಗಿ ವೀಣಾಕ ಹೇಳ್ತಾರಲ್ಲ, ಅಂತವ್ರು ಹೇಳಿ ತಿಳ್ಕೊಂಡಿರೋಳ್ ನಾನ್. ನಾನೇನ್ ಜಾಸ್ತಿ ಕಲ್ತಿಲ್ಲ, ನಾನೇನ್ ಜಾಸ್ತಿ ಓದಲ್ಲ. ರೈತನ ಮಗಳ್ರಿ, ಐದು ಜನ ಹೆಣ್ಮಕ್ಳು, ಎರಡನೇ ಅವಳು ನೋಡಕ್ ಚಂದ ಇದೀವಿ ಐದು ಜನ. ನಮ್ಮಪ್ಪ ಮದ್ವೆ ಮಾಡ್ಕೊಟ್ಬಿಟ್ಟ, ಎಲ್ ಕಲಿಯೋದು? ಆದ್ರೆ ನಮ್ ತಾಯಿ ಕಲಿಸ್ಕೊಟ್ಟಂತ, ನಮ್ಮ ಅಜ್ಜಿ ಕಲಿಸ್ಕೊಟ್ಟಂತ ಸಂಸ್ಕೃತಿ, ಆ ಸಂಸ್ಕೃತಿಯಿಂದನೇ ನಿಮ್ಮ ಮುಂದೆ ಇಂದು ನಾನು ಬಂದು ನಿಂತು ನಾಲ್ಕು ಮಾತನ್ನ ಆಡುವಂತ ಧೈರ್ಯ ಮಾಡ್ತಾ ಇದ್ದೀನಿ. ನಮ್ಮ ಮಹಿಳೆಯರ ತಲೆಯಲ್ಲಿ ಮುಂಚೆಯಿಂದ ಒಂದು ಭಾವನೆಯನ್ನ ಹಾಕ್ತಾರೆ ಅಮ್ಮಾಜಿ, ತಪ್ಪು ತಿಳ್ಕೊಳ್ಬೇಡಿ. ನಾನೇನಾದ್ರೂ ತಪ್ಪು ಮಾತನಾಡಿದ್ರೆ ನನ್ಗೆ ಬುದ್ಧಿ ಮಾತು ಹೇಳಿ ನಾನು. ಯಾಕಂದ್ರೆ ಪ್ರತಿನಿತ್ಯ ಅಪ್ಪಾಜಿಯವ್ರು ಹೇಳೋ ಹಾಗೆ, ಅಪ್ಪಾಜಿಯವ್ರು ಏನ್ ಹೇಳಿದ್ರು ನಮ್ಗೆ, ದಿನನಿತ್ಯ ನಮ್ಮ ಜೀವನ ಆದರ್ಶವಾಗ್ಬೇಕು, ನಿತ್ಯ ನಮ್ಮ ಕಾಯಕದಲ್ಲಿ ಆ ಭಗವಂತನ ನಾವು ಕಾಣ್ಬೇಕು. ಸೊ ನಾನೇನಾದ್ರೂ ತಪ್ಪಿದ್ರೆ ನನ್ನನ್ನ ತಿದ್ದಿ, ನಾನ್ ತಿದ್ಕೊಳ್ತೀನಿ. ಆದ್ರೆ ನಾವು ಮಹಿಳೆಯರು, ನಮ್ಗೆ ಹೆಣ್ಣು ಮಗು ಹುಟ್ಟಿದ ತಕ್ಷಣನೇ ನಾವು ಅವ್ರಿಗೆ ಏನ್ ಆಟಿಕೆ ಸಾಮಾನ್ ತಂದ್ ಕೊಡ್ತೀವಿ, ಏನ್ ಆಟಿಕೆ ತಂದ್ ಕೊಡ್ತೀವ್ರಿ? ನನ್ಗೂ ಮೊಮ್ಮಗಳಾಗಿದ್ದಾಳೆ, ಐರಾ ಅಂತ ಹೆಸರಿಟ್ಟಿದೀನಿ, ಏಳು ತಿಂಗಳು ಮೊಮ್ಮಗಳು ನಂಗಪ್ಪಾಜಿ. ಅವಳಿಗೆ ಆಟಿಕೆ ಸಾಮಾನನ್ನ ಏನ್ ತರ್ತೀವಿ? ಡಾಲ್ ತರ್ತೀವಿ. ಆದ್ರೆ ಗಂಡು ಮೊಮ್ಮ ಆಗಿ ಮೊಮ್ಮಗ ಆಗಿದ್ರೆ ಕಾರು, ಜೀಪು, ಬ್ಯಾಟು, ಬಾಲು, ಬಂದೂಕು, ಪಿಸ್ತೂಲು. ಹೆಣ್ ಮೊಮ್ಮಗಳಾಗಿದ್ದಾಳೆ, ಆ ಸಣ್ಣ ಸಣ್ಣ ಅಡಿಗೆ ಮಾಡೋ ಸಾಮಾನು, ಗೊಂಬಿ, ಗೊಂಬಿ ತಲಿ ಹೆಂಗ್ ಹಿಕ್ಕೋದು, ಹೆಳಲ್ ಹೆಂಗ್ ಹಾಕೋದು, ಫ್ರಾಕ್ ಹೇಗ್ ಹಾಕೋದು ಅಲ್ಲ. ನಮ್ಮ ಭಾವನೆಗಳು ಅಲ್ಲಿಂದನೇ ಬದಲಾವಣೆ ಆಗ್ಬೇಕು. ಯಾಕಂತಂದ್ರೆ ಇವತ್ತು ನನ್ನನ್ನ ಕರೆದಂತ ವಿಚಾರ ನಾನು ಯಾವ್ದ್ರ ಬಗ್ಗೆ ಮಾತನಾಡ್ಬೇಕು ಆಗಿತ್ತಂದ್ರೆ ಮಹಿಳೆ ಮತ್ತು ಸಂಸ್ಕೃತಿ. ಮಹಿಳೆಗೆ ಹೊರತಾಗಿ ಸಂಸ್ಕೃತಿ ಇಲ್ಲ, ಸಂಸ್ಕೃತಿ ಸಂಸ್ಕೃತಿಗೆ ಹೊರತಾಗಿ ಮಹಿಳೆ ಇಲ್ಲ. ಇವತ್ತು ನಾನ್ ಹೇಳಲಿಕ್ಕೆ ಬಯಸ್ತೇನೆ, ಸಂಸ್ಕೃತಿಯ ಬ್ರ್ಯಾಂಡ್ ಅಂಬಾಸಿಡರ್ ಮಹಿಳೆ. ನಮ್ಮ ದೇಶದಲ್ಲಾಗ್ಲಿ ಇಡೀ ವಿಶ್ವದಲ್ಲಾಗ್ಲಿ ಏನಾದ್ರೂ ಸಂಸ್ಕೃತಿ ಉಳಿದಿದೆ ಅಂದ್ರೆ, ಏನಾದ್ರೂ ಮಾನವೀಯತೆ ಉಳಿದಿದೆ ಅಂತಂದ್ರೆ ಅದಕ್ಕೆ ಯಾರಾದ್ರೂ ಕಾರಣ ಅಂದ್ರೆ ಎದೆ ತಟ್ಕೊಂಡ್ ಹೇಳಿ ಅದು ಮಹಿಳೆ. ಇವತ್ತು ಹಬ್ಬ ಹರಿದಿನಗಳು ಬರ್ತಾವೆ ನಮ್ಮ ಭಾರತ ದೇಶದಲ್ಲಿ. ನಮ್ಮ ದೇಶ ಭಾರತ ದೇಶ ಹಬ್ಬ ಹರಿದಿನಗಳ ದೇಶ. ಹಬ್ಬ ಯಾರು ಮಾಡ್ತಾರ್ರಿ? ಹೋಳಿಗೆ ಯಾರು ಮಾಡ್ತಾರ? ಕಡುಬು ಯಾರು ಮಾಡ್ತಾರ? ಕಟ್ಟಿನ ಸಾರು ಯಾರು ಮಾಡ್ತಾರ? ಊಟ ಯಾರು ಮಾಡ್ತಾರ? ನಮ್ಮ ಸಂಸ್ಕೃತಿ ಎಲ್ಲಿಂದ ಶುರು ಆಗುತ್ತೆ ಮಹಿಳೆಯದು? ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡ್ ಇವತ್ತಿ ಪಟ್ಟ ಹಚ್ಚಿ, ದೇವ್ರ ಮನಿ ದೀಪ ಹಚ್ಚಿ, ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕೋದ್ರಿಂದ ನಮ್ಮ ಮಹಿಳೆಯರ ಸಂಸ್ಕೃತಿ ಶುರು ಆಗುತ್ತೆ. ಹಬ್ಬ ಹರಿದಿನ ಇರಬಹುದು, ತಾಯಿ ಮಕ್ಕಳಿಗೆ ಹೇಳ್ಕೊಡುವಂತ ಸಂಸ್ಕೃತಿ ಇರಬಹುದು, ಅಜ್ಜಿ ಮೊಮ್ಮಕ್ಕಳಿಗೆ ಹೇಳ್ಕೊಡುವಂತ ಸಂಸ್ಕೃತಿ ಇರಬಹುದು. ಪ್ರತಿಯೊಂದು ಘಟ್ಟದಲ್ಲಿ ಇವತ್ತು ಭಾರತ ದೇಶದ ಸಂಸ್ಕೃತಿಯನ್ನ ಇಡೀ ವಿಶ್ವಾದ್ಯಂತ ಪ್ರಸಿದ್ಧಿ ಮಾಡಿದ್ದು ಯಾರಾದ್ರೂ ಇದ್ರೆ ಅದು ಮಹಿಳೆ. ಮಹಿಳೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂದಾಗ ನಿಜವಾದ ರೂಪ, ನಿಜವಾದ ಅರ್ಥದಲ್ಲಿ ಅಪ್ಪಾಜಿಯವರಂತ ಅವ್ರೇನು ಕಂಡಿದಾರಲ್ಲ ಒಂದು ಕನಸು, ಸಮೃದ್ಧ ಭಾರತ, ಸಮೃದ್ಧ ಸಮಾಜ, ನನ್ನ ಹೆಣ್ಮಕ್ಳು ನನ್ನ ಸಮಾಜಕ್ಕೆ ಮಾದರಿ, ಅದು ನಿಜವಾದ ಅರ್ಥದಲ್ಲಿ ಅದ್ ಆ ಕನಸು ಈಡೇರ್ಲಿಕ್ಕೆ ಸಾಧ್ಯ ಆಗತ್ತೆ. ಆದ್ರೆ ನಮ್ಮ ವಿಚಾರಧಾರೆ, ನಾನು ಹೇಳಿದ್ನಲ್ಲ, ನಾನು ಜಾಸ್ತಿ ಕಲ್ತಿಲ್ಲ, ನಾನು ಎಸ್ ಎಸ್ ಎಲ್ ಸಿ ಕಲ್ತಿದ್ದೀನಿ. ಆದ್ರೆ ನನ್ನ ಕಷ್ಟದಿಂದ, ನನ್ನ ಸ್ಟ್ರಗಲ್ನಿಂದ, ಅನುಭವದಿಂದ, ಏಳು ಬೀಳುಗಳಿಂದ, ಹೊಡೆತಗಳಿಂದ, ಅವಮಾನದಿಂದ ನನ್ನ ಅನುಭವದ ಮಾತನ್ನ, ನನ್ನ ಹೃದಯದ ಮಾತನ್ನ ಮನಸ್ಸು ಬಿಚ್ಚಿ ನಿಮ್ಮ ಎದುರುಗಡೆ ಮಾತನಾಡ್ತಾ ಇದ್ದೀನಿ. ಇವತ್ತು ಇಡೀ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರು, ಲಕ್ಷ್ಮಿ ಹೆಬ್ಬಾಳ್ಕರ್ ಅಂದ್ರೆ ಗೃಹಲಕ್ಷ್ಮಿ ಅಂತಾರೆ, ಅಂತಾರೇ ಇಲ್ಲ? ಇಡೀ ರಾಜ್ಯದಲ್ಲಿ ಮಹಿಳೆ ಏ ನಮ್ಮ ಅಕ್ಕ ಬಂದ್ಲು, ಲಕ್ಷ್ಮಿ ಅಕ್ಕ ಬಂದ್ಲು ಅಂತಾಳೆ. ಕಾಕತಾಳಿ ನಮ್ಮ ಅವ್ವ ಅಪ್ಪ ಯಾವ ವಿಚಾರ ಇಟ್ಟು ನನ್ನ ಹೆಸರು ಲಕ್ಷ್ಮಿ ಇಟ್ರೋ ಗೊತ್ತಿಲ್ಲ, ಕರೆಕ್ಟ್ ಆಗಿ ಗೃಹಲಕ್ಷ್ಮಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮಂತ್ರಿ ಆಗ್ಬಿಟ್ರು. ಅಪ್ಪನವ್ರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ. ಮಕ್ಕಳನ್ನ ಸುಸಂಸ್ಕೃತನಾಗಿ ಮಾಡೋದು ಮಹಿಳೆಯರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಪುರುಷರಿಗೆ ಕೂಡ ಅಷ್ಟೇ ಜವಾಬ್ದಾರಿ. ಅದಕ್ಕೆ ನಾನು ಯಾವಾಗ ಯಾವಾಗಿದ್ರೂ ಹೇಳ್ತಾ ಇರ್ತೀನಿ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ ನಾವು ಪಠಣ ಮಾಡ್ಬೇಕು, ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು, ಅದ್ರಲ್ಲಿರುವಂತ ಆಚಾರ ವಿಚಾರಗಳನ್ನ ನಮ್ಮ ಮಕ್ಕಳ ತಲೆಯಲ್ಲಿ ಹಾಕ್ಬೇಕು. ಯಾವ ರೀತಿ ಮಗ ಇರಬೇಕು, ಯಾವ ರೀತಿಯ ತಮ್ಮ ಇರಬೇಕು, ಯಾವ ರೀತಿಯ ಸೈನಿಕರು ಇರಬೇಕು, ಯಾವ ರೀತಿಯ ಧರ್ಮ ಪತ್ನಿ ಇರಬೇಕು, ಯಾವ ರೀತಿಯ ತಾಯಿ ಇರಬೇಕು ಅನ್ನೋದನ್ನ ತಿಳ್ಕೊಳ್ಬೇಕು ಅಂತಂದ್ರೆ ರಾಮಾಯಣ ಮಹಾಭಾರತವನ್ನ ನಾವು ಓದ್ಲೇಬೇಕು. ಆದ್ರೆ ಹಿಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಬಹಳಷ್ಟು ವ್ಯತ್ಯಾಸ. ಒಂದು ಕಾಲದಲ್ಲಿ ರಾಜಕಾರಣಿಗಳು ಅಂತಂದ್ರೆ ದೇವ್ರ ಸಮಾನ ಅಂತ ನೋಡ್ತಾ ಇದ್ರು. ಇತ್ತೀಚಿನ ದಿನದಲ್ಲಿ ಆ ಭಾವನೆ ಬರ್ತಾ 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 ಕಡಿಮೆ ಆಗ್ತಾ ಇದೆ. ಆದ್ರೆ ಕೆಲವೇ ಕೆಲವು ಜನ ಇನ್ನೂ ಇದ್ದಾರೆ.
ಆ ಒಂದು ಭಾವನೆಗಳನ್ನ, ಸಮಾಜಮುಖಿ ಚಿಂತನೆಯನ್ನ ಇಟ್ಕೊಂಡು ರಾಜಕಾರಣ ಮಾಡೋರು ಇನ್ನೂ ಇದ್ದಾರೆ. ನಾನು ಒಂದೇ ಒಂದ್ ಮಾತನ್ನ ಹೇಳ್ತೀನಿ, ಮಹಿಳೆಯಾಗಿ ಹುಟ್ಟಿದ್ದೀವಿ, ನಮ್ಮ ಮಕ್ಕಳನ್ನ ಒಳ್ಳೆ ಸುಸಂಸ್ಕೃತರನ್ನಾಗಿ ಮಾಡೋಣ, ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಒಳ್ಳೆಯ ಪ್ರಜೆಯನ್ನಾಗಿ ಮಾಡೋಣ. ಅದರ ಜೊತೆಯಲ್ಲಿ ನಮ್ಮ ಸ್ವಾಭಿಮಾನವನ್ನ ಎತ್ತಿ ಹೇಳೋಣ ಬಂಧುಗಳೇ. ನಮ್ಮ ಸ್ವಾಭಿಮಾನ ಇಲ್ಲ ಅಂತಂದ್ರೆ ನಾವು ಬದುಕಿದ್ದು ಸತ್ತ ಹಾಗೆ.